ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮಹಿಳೆ ಕೈಯಲ್ಲಿ ಏನೋ ಒಂದು ವಿಶಿಷ್ಟವಾದ ಲಕ್ಷಣ ಇರುತ್ತೆ ಅಲ್ಲ, ಯಾವುದನ್ನೇ ಮುಟ್ಟಿದ್ರೂ ಅದಕ್ಕೆ ಒಂದು ಸುಂದರ ರೂಪ ಕೊಡುವಂಥ ಗುಣ ಮಹಿಳೆಯಲ್ಲಿ ತಾನಾಗೇ ಬಂದ್ಬಿಟ್ಟಿರತ್ತೆ ಅನ್ಸುತ್ತೆ. ಮಹಿಳೆಯರ ಕೈಯಲ್ಲಿ ಅರಳುವಂಥ ಕಲೆಗಳಿಗೆ ಬೆಲೆ ಇದೆಯಾ ಅಂತ ಯೋಚಿಸ್ತಾ ಹೋದರೆ ನಿಮಗೆ ಬಹುಶಃ ಆಶ್ಚರ್ಯ ಆಗಬಹುದು. ಈ ಒಂದು ಕುಶಲ ಕಲೆಯನ್ನು ಆಧಾರವಾಗಿಟ್ಕೊಂಡು ಉದ್ಯಮ ಆರಂಭಿಸಿರುವಂಥ ಹಲವಾರು ಮಹಿಳೆಯರಿದ್ದಾರೆ. ಆ ಮಹಿಳೆಯರ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ನಿಮಗೂ ಅನ್ಸುತ್ತೆ, ಅರೆ ನನಗೂ ಇದು ಬರುತ್ತಲ್ಲ, ನಾನು ಯಾಕೆ ಇಂಥ ಒಂದು ಉದ್ಯಮ ಶುರು ಮಾಡಬಾರ್ದು, ಸ್ವಾವಲಂಬಿ ಆಗಬಾರ್ದು ಅಂತ. ಬರೀ ಬಾಯಲ್ಲಿ ಹಿಂಗೆ ಹೇಳಿಬಿಟ್ರೆ ಸಾಕಾ? ಇದಕ್ಕೇನಾದರೂ ಒಂದು ಸಾಕ್ಷ್ಯ ಬೇಕು ಅನ್ಸತ್ತಲ್ಲ. ಇವತ್ತು ಆ ಸಾಕ್ಷ್ಯ ಕೊಡೋದಕ್ಕೆ ನಾವು ತಯಾರಾಗಿದ್ದೀವಿ. ನಮ್ಮ ಜೊತೆಗಿರೋದು GeethaMurulidhar ಅವರು. ಕೈಯಲ್ಲಿ ಅರಳಿಸಿದ ಕಲೆಯನ್ನೇ ಉದ್ಯಮವಾಗಿ ಮಾಡಿಕೊಂಡಂಥ ಗೀತಾ ಅವರು ಸಾಕಷ್ಟು ವರ್ಷಗಳ ಅನುಭವ ಹೊಂದಿದ್ದಾರೆ. ಹೇಗೆಲ್ಲ ಇವರ ಉದ್ಯಮ ಬೆಳೆದಿದೆ ಅನ್ನೋದರ ಪರಿಚಯ ಮಾಡ್ಕೊಳ್ತಾ ಹೋಗೋಣ. ನಮಸ್ಕಾರ ಗೀತಾ ಅವರೇ.
ನಮಸ್ಕಾರ.
ಯಾವುದೇ ಒಂದು ಮಹಿಳೆ ಮಾಡಬಹುದಾದಂಥ ಒಂದು ಉದ್ಯಮ ಇದು. ಈ ಒಂದು ಪರಿಕಲ್ಪನೆ, ಇಂಥದ್ದೊಂದು ಉದ್ಯಮ ಮಾಡಬಹುದು ಅನ್ನೋ ಕಲ್ಪನೆ ನಿಮ್ಗೆ ಹುಟ್ಟಿದ್ದು ಹೇಗೆ?
ಮಕ್ಕಳು ದೊಡ್ಡವರಾದಮೇಲೆ ಮನೇಲಿ ಟೈಮ್ ಭಾಳ ಸಿಗ್ತಾಯಿತ್ತು. ಅಬೌಟ್ ಟೆನ್ ಓ ಕ್ಲಾಕಿಂದ ಫೋರ್ ಓ ಕ್ಲಾಕ್ವರೆಗೂ. ಆ ಟೈಮಲ್ಲಿ ಬರೀ ಮಲ್ಗೋದೇನಕ್ಕೆ ಅಂತ ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಈ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಆ ಥರ ಕಲಿಯೋಕ್ಕೆ ಹೋಗ್ತಾಯಿದ್ದೆ. ಆಮೇಲೆ ನಮ್ಮ ಅಜ್ಜಿ ಕಲಿಸ್ಕೊಟ್ಟಿರೋ ದುಡ್ಡಿನ ಸ್ವಲ್ಪ ಪ್ರಭಾ ಅಡಚಣೆ ಇದ್ದದಕ್ಕೋಸ್ಕರ ಏನಾದರೂ ಯಾಕೆ ನಾನು ಕೈ ಕೆಲಸ ಮಾಡಬಾರ್ದು ಅಂತ ನಮ್ಮ ಅಜ್ಜಿ ನಮಗೆ ಯಾವಾಗ್ಲೂ ಪ್ರತಿ ಸಮ್ಮರ್ ಹಾಲಿಡೇಸ್ನಲ್ಲೂ ಒಂದು ಕಲೆ, ಈ ನಿಟ್ಟಿಂಗ್ ಆಗಲಿ, ಕ್ರೋಶ ಆಗಲಿ, ಆಮೇಲೆ ಹೂವು ಮಾಡೋದಾಗಲಿ, ಹೂವು ಕಟ್ಟೋದಾಗಲಿ, ವೆರೈಟೀಸು ಹಂಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ತುಂಬ ಚೆನ್ನಾಗಿ ಅದರೊಳಗೆ ಬರ ಬರ್ತಾಯಿದ್ದೆ. ಸೊ ಯಾಕೆ ನಾನು ಅದನ್ನು ಮಾಡಬಾರ್ದು ಅನ್ನಿಸ್ತು. ಸೊ ಮೊದಲು ನಾನು ಅದಕ್ಕೋಸ್ಕರ ಮನಿ ನೀಡು ಒಂದು ಒಂದು ಸೈಡು, ಟೈಮ್ ಪಾಸ್ ಮಾಡೋದು ಒಂದು ಸೈಡು, ಅವೆರಡನ್ನು ಕಂಬೈನ್ ಮಾಡಿ ಯಾಕೆ ಮಾಡಬಾರ್ದು ಅಂತ ನಾನು ಕೈಯಲ್ಲಿ ಕಲ್ತ್ಕೊಂಡಿರೋದು ಪೇಪರಿಂದ ಮಾಡೋಂಥ ಹೂಗಳಿಂದ ಸ್ಟಾರ್ಟ್ ಮಾಡಿಕೊಂಡೆ.
ಇದು ಸುಮಾರು ಯಾವಾಗ ಶುರು ಮಾಡಿದ್ದು ನೀವು?
ನಾನು ನೈಂಟಿ ಟು.
ಸುಮಾರು ವರ್ಷಗಳಾಗಿದೆ ಹಾಗಿದ್ರೆ.
ಹಾಂ, ಹೌದು. ಹ್ಞೂ.
ಅಂದರೆ ನೀವು ಬೇಸಿಕಲಿ ಬೆಂಗಳೂರವರಾ?
ಅತ್ತೆ ಮನೆ ಬೆಂಗಳೂರು, ತಾಯಿ ಮನೆ ಬಂದುಬಿಟ್ಟು ಹಂಪಿ. ವಿಜಯ ಎಲ್ಲ ಅಲ್ಲೇ ಅಜ್ಜಿ ಹತ್ರ.
ನೀವು ಕಲೆ ಕಲ್ತಿದ್ದೆಲ್ಲ ಅಲ್ಲೇ? ಆ ಕಲೆಯನ್ನು ಇಲ್ಲಿ
ಕಲೆಯನ್ನು ಯಾವಾಗ ನಾವು ಮನೇಲಿ ಸುಮ್ಮನೆ ಕೂತ್ಕೊಳ್ತೀವೋ, ಆ ಪ್ರಾವರ್ಬ್ ಇದೆ ಅಲ್ಲ, ಎಂಟಿ ಇದು mind mind ಹಾಂ, ಅದೇ ಥರನೇ ಅದು ಬೇಡ ಅಂಥೇಳಿ ನನ್ನ ಜೊತೆಗೆ ನನ್ನ ಅಸಿಸ್ಟೆಂಟ್ ಅಂದರೆ ನಮ್ಮ ಮನೆ ಕಸ ಗುಡಿಸಿ ಕೆಲಸ ಮಾಡ್ತಾರಲ್ಲ, ಅವಳು ನಾನು ಸೇರಿಕೊಂಡು ಸ್ಟಾರ್ಟ್ ಮಾಡಿದ್ವಿ.
idle mind is devil's workshop.
ಅದು ಇವಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಿದೆ. ಸೊ ತರ್ಟಿ ಟು ಇಯರ್ಸ್ ನಾವು ಬೇಸಿಕಲಿ ಗಾರ್ಲ್ಯಾಂಡ್ಸ್ ಮಾಡ್ತೀವಿ.
ಏನೇನು ಮಾಡ್ತೀರಾ?
ಫಸ್ಟು ಪೇಪರಲ್ಲಿ ಮಾಡ್ತಾಯಿದ್ದೆ. ಪೇಪರಲ್ಲಿ ಕನಕಾಂಬ್ರ ಹೂವು, ಆಮೇಲೆ ಜಾಸ್ಮಿನ್ನು, ಅದನ್ನು ಕಟ್ ಮಾಡಿ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ನಮ್ಮ ಮನೆ ಎದುರುಗಡೆ ಒಬ್ಬರು ಈ ಬನೀನ್ ಕಟ್ ಅಂತ ಹ್ಯಾಂಡ್ ಇದು ಇದ್ರದ್ದು ಕ ಪ್ಲಾಸ್ಟಿಕ್ ಕವರ್ಸ್ ಬರುತ್ತಲ್ಲ, ಅದರೊಳಗೆ ಮೇಲಿನ ಪೋರ್ಷನ್ ಕಟ್ ಮಾಡಿರೋ ಪೀಸಸ್ ಅವ್ರದ್ದು ಫ್ಯಾಕ್ಟ್ರಿ ಇತ್ತು. ಅವರು ಇದ್ಕೊಂಡು, ನೀನು ಇಷ್ಟೆಲ್ಲ ಮಾಡ್ತೀಯಲ್ಲ, ನಾನು ಆ ಪ್ಲಾಸ್ಟಿಕ್ ನಮ್ಮ ಫ್ಯಾಕ್ಟ್ರಿನಲ್ಲಿ ವೇಸ್ಟ್ ಇರುತ್ತೆ, ಅದನ್ನು ತಂದು ಕೊಡ್ತೀನಿ, ಏನಾದರೂ ಮಾಡ್ಕೊ ಅಂದರು. ಸರಿ ಅಂತ ಅದನ್ನು ಕೆ ಜಿ ಗಂಟಲೆ ತೊಗೊಳ್ತಾ ಇದ್ದೆ. ತಗೊಂಡು ಅದರೊಳಗಿಂದ ಡಿಫ್ರೆಂಟ್ ವೆರೈಟೀಸು ಹಾರಗಳು ಸ್ಟಾರ್ಟ್ ಮಾಡಿದೆ. ಎಲ್ಲರಿಗೂ ತುಂಬ ಇಷ್ಟ ಆಗಿ ಅವರೆಲ್ಲ ಇದ್ಕೊಂಡು, ಹೌದು ನೀವು ಬರೀ ಬೆಳೆ ಬಿಳಿದು ಮತ್ತು ಯೆಲ್ಲೋ ಕಲರೇ ಬರ್ತಾ ಇದ್ದಿದ್ದು ಆ ಪ್ಲಾಸ್ಟಿಕ್, ಅವಾಗ ಕಲರ್ಸ್ ಎಲ್ಲ ಇರ್ತಾ ಇದ್ದಿಲ್ಲ, ಎರಡೇ ಕಲರ್ ಮಾಡ್ತೀಯಲ್ಲ ಯಾಕೆ ಮಾಡಬಾರ್ದು ಅಂತ ಒಂದು ಥಾಟ್ ಕೊಟ್ಟರು. ಆವಾಗ ನಮ್ಮ ಅತ್ತೆ ಇದ್ದರು ಮನೇಲಿ, ಅವ್ರು ಇದ್ಕೊಂಡು ಯಾಕೆ ಬ್ಲೌಸ್ ಪೀಸ್ ಕಟ್ ಮಾಡಿ ಮಾಡಬಾರ್ದಾ, ನಿಂಗೆ ಎಲ್ಲ ಕಲರ್ಸು ಸಿಗುತ್ತಲ್ಲ ಅಂದರು. ಸೊ ಯಾಕೋ ದೊಡ್ಡವ್ರು ಹೇಳಿದ ಮಾತು ಕರೆಕ್ಟ್ ಅನಿಸಿ ಇಮಿಡಿಯೇಟ್ ಯಾಕೆ ಮಾಡಬಾರ್ದು ಅಂತ ಕಟ್ ಮಾಡಿದೆ.
ಹ್ಞೂ
ಆ ಕಟ್ ಮಾಡಿದ ಮೇಲೆ ಅದು ಎಳೆಗಳು ಬಂದುಬಿಡುತ್ತೆ, ಥ್ರೆಡ್ಡು.
ಕರೆಕ್ಟ್. ಹೌದು ಹೌದು ಹೌದು.
ಅದಕ್ಕೋಸ್ಕರ ಏನು ಮಾಡಿದ್ವಿ, ಒಂದು ಕ್ಯಾಂಡ್ಲು ದೀಪ ಇಟ್ಕೊಂಡು ಆ ಎಡ್ಜನ್ನ ಕೈಯಲ್ಲಿ ಸುಟ್ಕೊತ ಬಂದ್ವಿ. ಸುಟ್ಬಿಟ್ಟು ಶೇಪ್ಸ್ ಕೊಟ್ಟು ಹಾರಗಳು ಎಲ್ಲ ವೆರೈಟೀಸು ಹಾರಗಳು ಮಾಡಿದೆ.
ಪಾ ಎಷ್ಟು ಕಷ್ಟ ಆಗತ್ತಲ್ಲ ಪಾ.
ಹಾಂ, ಅದು ತುಂಬ ಭಾಳ ಹಾರ್ಡ್ ವರ್ಕ್ ಮಾಡಿದ್ವಿ. ಹಾಗೆ ಅವಳಿಗೆ ಅವು ನನಗೆ ಯಾರು ನನ್ನ ಹತ್ರ ಮಾಡ್ತಾ ಇದ್ಲೋ ಹುಡುಗಿ, ಇಬ್ಬರೇ ಸ್ಟಾರ್ಟ್ ಮಾಡಿದ್ದು. ಅವರು ಒಬ್ರೊಬ್ರು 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 ಸ್ಟಾರ್ಟಾಗಿ ನನ್ನ ಡಿಮ್ಯಾಂಡ್ ಮೇಲೆ ಅದು ತುಂಬ ವಿತಿನ್ ಒನ್ ಮಂತು ಎಲ್ಲರೂ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಒಂದು ಹತ್ತು ಜನ ಮೆಂಬರ್ಸ್, ಅಕ್ಕ ತಂಗಿ ಅವ್ರ ಮಕ್ಕಳು ಹಂಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಪಾಪ ಅವ್ರಿಗೂ ಅನುಕೂಲ ಆಗತ್ತೆ.
ಅನುಕೂಲ ಆಗುತ್ತೆ.
ಹ್ಞೂ
ಸೊ ಹಂಗೆ ಸ್ಟಾರ್ಟ್ ಮಾಡಿದ್ವಿ. ಅದು ಒಂದು ವೆರೈಟೀಸ್ ಆಫ್ ಗಾರ್ಲ್ಯಾಂಡ್ಸು. ಅದನ್ನು folding different different, pleat folding ಅಂತೀವಿ, ದೋಸಾ ಫೋಲ್ಡಿಂಗ್ ಅಂತೀವಿ, ಹಂಗೆ ಎಲ್ಲ varieties of foldings, different varieties of ಫೋಲ್ಡಿಂಗ್ಸಲ್ಲೇ ಮಾಡ್ತಾಯಿದ್ವಿ.
ಹ್ಞೂ
Same material, same cutting.
ಹ್ಞೂ ಹ್ಞೂ
ಆಮೇಲೆ ಹಂಗೆ ಬರ್ತಾ ಬರ್ತಾ ಪೇಪರಲ್ಲಿ ರೋಸಾ ಹೂವು ಮಾಡೋದು ಕಲ್ತಿದ್ದೆ. ಸೊ ಪೇಪರಲ್ಲಿ ರೋಸಾ ಹೂವು ಮಾಡೋದನ್ನು ಯಾಕೆ ನಾವು ಇದನ್ನು ಮಾಡಿ ರೋಸಾ ಹೂವಿನ ಗಾರ್ಲ್ಯಾಂಡ್ಸ್ ಮಾಡಬಾರ್ದು ಅಂತ ಒಂದು ಟೂ ಇಯರ್ಸಲ್ಲಿ ರೋಸಾ ಹೂವಿಗೆ ಶಿಫ್ ಶಿಫ್ಟ್ ಆದೆ.
ಬಟ್ಟೆನಲ್ಲಿ. ಹ್ಞೂ ಹ್ಞೂ ಹ್ಞೂ
ರೋಸಾ ಹೂವಿನ ಪೆಟಲ್ಸ್ ಥರ ಮಾಡಿಕೊಂಡು ಅದನ್ನು ಸುಟ್ಬಿಟ್ಟು, ಅದು ಭಾಳ ಕಷ್ಟ. ಅದರೊಳಗೆ ರೋಸಾ ಹೂವಿನಲ್ಲಿ ಮೂರು ಮೂರು ಇದು ಬರ್ತವೆ ಪೆಟಲ್ಸ್, ಸ್ವಲ್ಪ ದೊಡ್ಡದು ಚಿಕ್ಕದು ಹಂಗೆ. ಆಮೇಲೆ ಇಷ್ಟಿಷ್ಟು ದೊಡ್ಡ ದೊಡ್ಡದು, ತುಂಬ ದೊಡ್ಡದು ದೇವ್ರ ಮೇಲೆ ಇಡೋಂಥವು ರೋಸಾ ಹೂವಿಂದ ಹಾರಗಳು ಆ ಥರ. ಸೊ ಅಷ್ಟು ಸೈಜಸ್ಸು ನಾನು ಮ ಒರಿಜಿನಲ್ ಫ್ಲವರ್ಸ್ ತೊಗೊಂಡು ಅದ್ರದ್ದು ಮಾರ್ಕ್ ಮಾಡಿಕೊಂಡು ಅದನ್ನು ಮತ್ತೆ ನಾವು ಕ್ಯಾಂಡ್ಲಿಂಗ್ ಮಾಡಿ ಆ ಥರ ಆ ರೋಸಾ ಹೂವಿನ ಕಲರ್ ಬಟ್ಟೆ.
ಅಂದರೆ ಅಷ್ಟರ ಮಟ್ಟಕ್ಕೆ ಪರ್ಫೆಕ್ಷನ್ ಪಾ.
ಹಾಂ, ಆ ಪರ್ಫೆಕ್ಷನ್ಗೆ ನಾನು ತರ್ಟಿ ಟೂ ಇಯರ್ಸು ವಿತ್ ಸ್ಟ್ಯಾಂಡ್ ಆಗಿದ್ದೀನಿ.
ಹಾಂ, ಖಂಡಿತ ಹೌದು.
ಆಮೇಲೆ ಮತ್ತೆ ನಾನು ಎಲ್ಲಿ ಯಾವಾಗಲೂ ಕ್ವಾಲಿಟಿ ಬಗ್ಗೆ ಇದನ್ನೇ ಮಾಡಲ್ಲ. ನೀವು ಲೈಫ್ ಲಾಂಗ್ ಅದನ್ನು ವಾಶ್ ಮಾಡಿದರೆ ಏನಾಗಬಾರ್ದು, ಆ ಥರ ನಮ್ಮದು ಸ್ಟಾರ್ಟ್ ಮಾಡ್ಕೊಂಡ್ವಿ.
ಹ್ಞೂ
ಸೊ ಆ ರೋಸಾ ಹೂವಿಂದು ಹೈಯೆಸ್ಟ್ ಕ್ಲಿಕ್ ಆಗೋಯ್ತು ನನಗೆ.
ಹ್ಞೂ
ಯಾರೂ ಮಾರ್ಕೆಟಲ್ಲಿ ಮಾಡ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ಇದೆಲ್ಲ ಮಾಡ್ತಾಯಿರೋದು ಇವಾಗ ಕೋವಿಡ್ ಆದಮೇಲೆ ಸ್ಟಾರ್ಟ್ ಆಗಿರೋದು.
ಹೌದು ಹೌದು.
ಯಾಕಂದರೆ ಲೇಸರ್ ಕಟ್ಟಿಂಗ್ ಬಂದುಬಿಡ್ತು. ಅಷ್ಟುವರೆಗೂ ಲೇಬರ್ ಓರಿಯೆಂಟೆಡ್ ಇತ್ತು ಎಲ್ಲ, ಪಾಪ ಕೆಲಸದವರೇ ಎಲ್ಲ ಮಾಡ್ತಾಯಿದ್ರು ನನಗೆ.
ಹ್ಞೂ ಹ್ಞೂ
ಸೊ ಹಾಗೆ ಸ್ಟಾರ್ಟ್ ಮಾಡಿಕೊಂಡು ಅದನ್ನು ಮಾಡಿದೆ ನಾನು. ಏನಂದರೆ ಪ್ರತಿ ವರ್ಷ ಆಷಾಢ ಹಬ್ಬದ ಸೀಸನ್ಗೆ ಮುಂಚೆ ಒಂದು ತಿಂಗಳು ಮುಂಚೆ ನಾನು ಏನು ಹೊಸದು ನನ್ನ ಮೈಂಡಿಗೆ ಬರುತ್ತೋ ಕ್ರಿಯೇಟ್ ಮಾಡಿ ಅದನ್ನೆಲ್ಲ ಆಷಾಢದಲ್ಲಿ ನಮ್ಮ ಮನೆ ಫುಲ್ಲು ದೇವ್ರ ಮನೆ, ಕಿಟಕಿ ಏನೇನು ಇರುತ್ತೋ ಮನೇಲಿ ಎಲ್ಲ ಕಡೆನೂ ಅವನ್ನೆಲ್ಲ ಜೋಡಿಸಿ ಅಲಂಕಾರ ಮಾಡಿ ಎಲ್ಲರನ್ನೂ ನನಗೆ ಗೊತ್ತಿರೋರ್ನೆಲ್ಲ ಕರೀತಾ ಹೋದೆ. ಅದು ಸೂಪರ್ ಹಿಟ್ಟು.
ಅಂದರೆ ಬಂದವರೆಲ್ಲ ಅದನ್ನ ನೋಡಿ ಈ ಈ ಥರ ಪೀಸಸ್ ಇದೆ ಅಂತ ಸೆಲೆಕ್ಟ್ ಮಾಡೋರು.
ನೋಡಿ ಆ ಈ ಥರ ಯೂಸ್ ಮಾಡ್ಬೋದು ನೀವು. ನಾನು ಪ್ರತಿದಿನ ಟ್ವೆಲ್ ಡೇಸ್ ಇಟ್ಟರೆಗಿನ ಟ್ವೆಲ್ ಡೇಸು ಡಿಫ್ರೆಂಟ್ ಅಲಂಕಾರ ಮಾಡ್ತೀನಿ, different combination, yellow theme, white theme, ಆ ಥರ ಥೀಮಿಗೆ ಸರಿಯಂಗೆ ರೋಸಾ ಹೂವಿನ ದಾರಗಳು ಎಲ್ಲ.
ಹ್ಞೂ
ಅವಾಗ ಎಲ್ಲರೂ ಆಂಟಿ ಇಷ್ಟೆಲ್ಲ ಮಾಡ್ತೀರಲ್ಲ ನೀವು ಯಾಕೆ ರಂಗೋಲಿಗಳು ಮಾಡಬಾರ್ದು ಅಂತ ಒಂದು ಥಾಟ್.
ಓಕೆ.
ಸೊ ಯಾಕೆ ರಂಗೋಲಿ ಇದು ಮಾಡಬಾರ್ದು ಅಂತ ರಂಗೋಲಿ ಸ್ಟಾರ್ಟ್ ಮಾಡಿದೆ. ಪ್ಲಾ ಪೇಪರಲ್ಲಿ ಕಟ್ಟಿಂಗ್ ಮಾಡಿ ಮೊದಲು, ಆಮೇಲೆ ವೆ ವೆಲ್ವೆಟ್ ಕ ಇದು ಮಾಡಿ, ಆಮೇಲೆ ಪ್ಲಾಸ್ಟಿಕ್ ಯೂಸ್ ಮಾಡಿಕೊಂಡೆ.
ಆ ಪ್ಲಾಸ್ಟಿಕ್ ಮೇಲೆ ಸ್ಟೋನ್ಸ್ ಅಂಟಿ.
ಹಾಗೆ ರಂಗೋಲಿಗಳು ಇವಾಗ ಸೂಪರ್ ಹೈಲೈಟ್ ರಂಗೋಲಿ ಆಗೋಯ್ತು.
ಹ್ಞೂ
ಅವನ್ನು ತುಂಬ ವೆರೈಟೀಸ್ ಮಾಡ್ತೀವಿ. ಆಮೇಲೆ ಹಂಗೆ ಒಂದೊಂದೇ ಯಾರೋ ಒಬ್ಬರು ತಾಟಲ್ಲಿ ಆಂಟಿ ಗೆಜ್ಜೆ ವಸ್ತ್ರ ಮಾಡಲ್ಲ ಅಂದರೆ ಯಾಕೆ ಕಾಟನಲ್ಲಿ ಮಾಡಬಾರ್ದು ಅಂತ ಎಷ್ಟೊಂದು ಜನ ನಾವು ಇದು ಬಟ್ಟೆ ಯೂಸ್ ಮಾಡಲ್ಲ ರೀ, ಸುಟ್ಟಿರೋದು ದೇವ್ರಿಗೆ ಹಾಕಬಾರ್ದು ಅಂತಾರೆ.
ಹ್ಞೂ
ಸೊ ಅದ್ರದ್ದು ಬ ಬದಲು ನಾವು ಯಾಕೆ ಹತ್ತಿನಲ್ಲಿ ಮಾಡಬಾರ್ದು ಅಂತ ನಮ್ಮ ಅಜ್ಜಿ ಬತ್ತಿ ಮಾಡೋದು ಕಳಿಸಿದ್ರು.
ಹ್ಞೂ
ಆ ಬತ್ತಿ ಮಾಡೋದನ್ನು ಹತ್ತಿ ಮೊದಲು ಬತ್ತಿಗಳು ಮಾಡಿಕೊಂಡು ಆಮೇಲೆ ಆ ಬತ್ತಿನ ಗಂಜಿ, ಸಬ್ಬಕ್ಕಿ ಗಂಜಿ ಮಾಡಿ ಆ ಗಂಜಿನಲ್ಲಿ ಹಾಕಿ ಸ್ವಲ್ಪ ನಾವು ಕೈಯಲ್ಲಿಂದ ಎರಡು ಕೈಯಿಂದ ಇಟ್ಟು ಟ್ವಿಸ್ಟ್ ಮಾಡಿದ್ರೆ ಅದು ಮೊಗ್ಗಿನ ಶೇಪ್ ಬರುತ್ತೆ. ಆ ಶೇಪನ್ನು ಮಾಡಿ ಬಿಸಿಲಿಗೆ ಒಣಗಿಸಿ ಆಮೇಲೆ ಆ ಮೊಗ್ಗನ್ನು ತಗೊಂಡು ಕಲರ್ ಫುಡ್ ಕಲರ್ಸ್ ಬರುತ್ತೆ, ಅದಕ್ಕೆ ಗ್ರೀನ್ ಕಲರ್ದು ಫುಡ್ ಕಲರ್ ಮ್ಯಾಚಿಂಗ್ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬ್ಲೂ ಆ ಥರ ಎಲ್ಲೋ ಹಂಗೆ ಮಿಕ್ಸ್ ಮಾಡಿ ನಮಗೆ ಏನು ಕಲರ್ ತೊಟ್ಟು ಒರಿಜಿನಲ್ ತೊಟ್ಟಿಟ್ಕೊಂಡು ಆ ಕಲರ್ ಬರೋಂಗೆ ಅದಕ್ಕೆ ಕಲರ್ ಮಾಡಿ ಅದನ್ನು ಹೂವಿನ ಥರ ಕಟ್ ಮಾ ಕಟ್ಟಿ ಅದ್ರ ಮಧ್ಯದಲ್ಲಿ ಆರೆಂಜು ಗ್ರೀನು ಪತ್ರೆ ಅದೆಲ್ಲ ಹೇಳ್ತಾರಲ್ಲ ಅವನ್ನೆಲ್ಲ ಕೈಯಲ್ಲೇ ಪ ಬಟ್ಟೆನಲ್ಲಿ ಕಟ್ ಮಾಡಿಕೊಂಡು ಅದಕ್ಕೊಂದು ಶೋಭೆ ಕೊಟ್ಟು ಆ ಥರ ಕಾಟನ್ದು ಐಟಮ್ಸು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಸೂಪರ್ ಹಿಟ್ಟು, ಇವಾಗಲೂ ತುಂಬ ಚೆನ್ನಾಗಿ ಹೋಗುತ್ತೆ. ಅದರೊಳಗೆ ಕಾಟನ್ನಲ್ಲೇ ಇಷ್ಟು ದಿನ ಬರೀ ಕಟ್ತಾ ಇದ್ವಿ ಹೂ ಹೂ ಥರ, ಇವಾಗ ದಿಂಡು ಹೊಡಿಸ್ತೀವಿ. ಇವಾಗ ಮಾರ್ಕೆಟಲ್ಲಿ ಹೆಂಗೆ ದಿಂಡು ಬರ್ತವೋ ಹಂಗೆ ಕಾಂಬಿನೇಷನ್ನಲ್ಲಿ ರೋಸ್ ಹಾಕ್ಬೋದು, ಪೆಟಲ್ಸ್ ಹಾಕ್ಬೋದು, ಆ ಥರ ಪತ್ರೆ ಹಾಕ್ಬೋದು.
ಹ್ಞೂ
ಅದು ಅಂತೂ ಅನ್ಲಿಮಿಟೆಡ್ ಕಾಟನ್ನು, ಇದು ನಂದು ಫೇಮಸ್ಸು. ಮೊಗ್ಗುನೂ ಹಂಗೆ ಇರುತ್ತೆ, ಅದೂ ಚೆನ್ನಾಗಿರುತ್ತೆ. ಬರ್ತಾ ಬರ್ತಾ ಕಾಟನ್ನಲ್ಲೇ ಯಾಕೆ ಇಂಪ್ರೂವ್ ಮಾಡಬಾರ್ದು ಅಂತೇಳಿ ಅದನ್ನು ಅರಳಿರೋ ಹೂವಿನ ಥರ ಮಾಡೋಣ ಅಂತ ಶೇವಿಂಗ್ ಬ್ಲೇಡ್ ಸಿಗುತ್ತಲ್ಲ, ಆ ಶೇವಿಂಗ್ ಬ್ಲೇಡಲ್ಲಿ ಒಂದೊಂದು ಮಗ್ಗನ ಹಿಂಗೆ ಕಟ್ ಮಾಡಿ ನಾಲ್ಕು ಪೋರ್ಷನ್ನು ಐದು ಪೋರ್ಷನ್ನು ಒಳಗಡೆ ಇಡೋ ಹತ್ತಿ ತೆಗೆದುಬಿಟ್ರೆ ಅದು ಬಂದುಬಿಟ್ಟು ಅರಳಿರೋ ಹೂವಿನ ಥರ ಆಗುತ್ತೆ. ಸೊ ಅದು ಸೂಪರ್ ಹಿಟ್ ಆಗೋಯ್ತು ನನಗೆ.
ಎಷ್ಟು ಡಿ ಒಳ್ಳೆ ಡಿಸೈನರ್ ನೀವು ಅಂತ.
ಅದು
ಅಂದರೆ ನಿಮ್ಮ ಕಲ್ಪನಾ ಶಕ್ತಿ ಹೇಗೆ ಹರಡ್ತಾ ಇರಬೇಕಲ್ವ?
ಅದು ಹಂಗೆ ಹಾಂ
ಯಾಕಂದರೆ ಬೇಸಿಕ್ ಕ್ರಿಯೇಟರ್ ನೀವೇನೇನೆ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ನೀವು ಮಾಡಿದ್ದನ್ನು ನಿಮ್ಮ ಜೊತೆಗಿರೋ ಬೇರೆ ಕಾರ್ಮಿಕರೆಲ್ಲ ಸೇರಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಹಾಂ, ಇರೋರು ಮತ್ತೆ ಹಂಗೆ ಅದು. ಹ್ಞೂ ಹ್ಞೂ ಹೌದು.
ಆದರೆ ಫಸ್ಟ್ ಡಿಸೈನ್ ಮಾಡೋದು ಅದು ತುಂಬ ಮುಖ್ಯ ಅಲ್ವಾ?
ಎಸ್ ಎಸ್ ಡೆಫಿನೆಟ್ಲಿ ಡೆಫಿನೆಟ್ಲಿ ಅದನ್ನು ಮಾತ್ರ ನನ್ನ ಪ್ರಕಾರ ನಾನೇ ಮಾಡಿರೋದು. ಸೊ ಅದು ಭಗವಂತನ ಇಚ್ಛೆ. ನಮಗೆ ಹಂಗೆ ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಮೇಲೆ ವರ್ಷದ ಸೇಲ್ ಬರುತ್ತಲ್ಲ, ಅವಾಗ ಹೊಸ ನಮೂನೆ ಇಂಟ್ರೊಡ್ಯೂಸ್ ಮಾಡಿದ ತಕ್ಷಣ ಎಲ್ಲರ ಮೈಂಡಲ್ಲಿ ಓ ಆಂಟಿ ಮನೇಲಿ ಈ ಸರ್ತಿ ಏನು ಹೊಸದಿರುತ್ತೆ ಅಂತ ನೋಡಬೇಕು ಅನ್ನೋ ಹುಮ್ಮಸ್ಸಿರ್ತತೆ. So they were waiting for that. ನಾನು ಯಾವತ್ತಿರ್ತೀನೋ first day to second day first three days ಅಬ್ಬಾ ಕಾಲಿಡೋಕ್ಕೆ ಜಾಗ ಇರಲ್ಲ, ಉಸಿರಾಡೋಕ್ಕೆ ಜಾಗ ಇರಲ್ಲ, ಅಷ್ಟು ಚೆನ್ನಾಗಿ ಮನೇಲಿ ವ್ಯಾಪಾರ ಮಾಡ್ತಾಯಿದ್ದೆ, ಮಾಡ್ತಾನೂ ಇದ್ದೀನಿ ಇವತ್ತು ಕೂಡ. ಹೆಣ್ಮಕ್ಳು ಇವಾಗ ನನ್ನ ಹತ್ರ ಕೆಲಸ ಮಾಡೋರೇ ಆಗಲಿ, ಒಬ್ಬಳಿಂದ ಇವಾಗ ಎಲ್ಲ ಸೇರಿಸಿದ್ರೆ ಒಂದು ನಾನ್ನೂರು ನಾನ್ನೂರೈವತ್ತು ಜನ ಇದ್ದಾರೆ.
ಕರೆಕ್ಟ್.
ಬಟ್ ನಾನು ಅವ್ರಿಗೆ ಕೆಲಸ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ ಅದು ಇವಾಗ ನಾನು ಕಾಟನ್ ತಗೊಳ್ಳಿ, ಒಂದು ಪೇಪರ್ ಅಂದ್ಕೊಳ್ಳಿ, ಒಂದು ಬಟ್ಟೆ, ಒಂದು ಕಾಟನ್ನು, ಇನ್ನೊಂದು ಪ್ಲಾಸ್ಟಿಕ್ಕು, ಯಾವುದೇ ಥರದಾಗಲಿ ಒಂದೊಂದು ಐಟಮ್ಗೆ ನನ್ನ ಹತ್ರ ಬರೋರಲ್ಲಿ ಯಾರು ಟ್ಯಾಲೆಂಟೆಡ್ ಇರ್ತಾರೋ ಅವ್ರನ್ನ ಹೈಲೈಟ್ ಮಾಡಿ ಅವ್ರಿಗೆ ಅದನ್ನು ಪ್ರಿಪೇರ್ ಮಾಡ್ತೀನಿ, ಎಲ್ಲ ಹೇಳ್ಕೊಟ್ಬಿಡ್ತೀನಿ.
ಆಡೆ ಓ ಓಕೆ ಓಕೆ ಹಾಂ
ಆಮೇಲೆ ಅವರು ಅವ್ರ ಕೆಳಗಡೆ ಎಷ್ಟನ್ನ ಇಟ್ಕೊಳ್ಳಿ ಜನನ, ಟೆನ್ ಮೆಂಬರ್ಸು ಟ್ವೆಂಟಿ ಮೆಂಬರ್ಸು ಎಷ್ಟಾದರೂ ಜನ ಇಟ್ಕೊಳ್ಳಿ, ಅವರಿಂದ ಆ ಪ್ರಾಡಕ್ಟ್ನ ನಾನು ಮಾಡಿಸಿ ನನ್ನ ಡಿಮ್ಯಾಂಡ್ಗೆ ನನ್ನ ಆರ್ಡ್ ಆರ್ಡರ್ಸ್ ತೊಗೊಂಡಿರ್ತೀನಲ್ಲ ಜನರ ಕಾಂಬಿನೇಷನ್ಸು, ಅದು ಆ ಥರ ನೀವು ನನಗೆ ಮಾಡಿಕೊಡ್ಬೇಕು ಅಂತ ಒಂದು ವರ್ಷ ಎರಡು ವರ್ಷ ಟ್ರೈನಿಂಗ್ ಕೊಡ್ತೀನಿ ಅಂದ್ಕೊಳ್ಳಿ. ಆಮೇಲೆ if they are able, ಅವ್ರೇನು ಮಾಡ್ತಾರೆ, ಅವ್ರ ಕೈ ಕೆಳಗಿಟ್ಕೊಂಡು ಕೆಲಸದವ್ರನ್ನ ಹತ್ತು ಹನ್ನೆರಡು ಜನನ ಅವರು ಅದನ್ನು ಮಾಡಿ ನಾನು ಏನು ಕಾಂಬಿನೇಷನ್ಸ್ ಹೇಳ್ತೀನೋ, ನಾನು ಏನು ಸೈಜ್ಗಳು ಹೇಳ್ತೀನೋ ಆ ಥರ ಮಾಡಿ. ಥಿಕ್ನೆಸ್ಸು ಅಷ್ಟೇ, ನಾವು ಒಂದರಿಂದ ಟ್ವೆಲ್ವರೆಗೂ ಕಟಿಂಗ್ ಇದೆ. ಟ ಒನ್ ನಂಬರ್ ಬಂದುಬಿಟ್ಟು ವೆರಿ ಬಿಗ್ಗು, ಅದು ಡಯಾಮೀಟ್ರ್ ಬಂದುಬಿಟ್ಟು ನಿಮ್ಗೆ ಟ್ವೆಂಟಿ ಟ್ವೆಂಟಿ ಫೈವ್ ಬರ್ತೈತೆ, ಇಷ್ಟು ದಪ್ಪ ತೋಮಲ ಬರ್ತಾವಲ್ಲ ಆ ಥರ.
ಹ್ಞೂ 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 ಹ್ಞೂ
ನನ್ನ ನಮ್ಮದು ಟೂ ತೌಸಂಡ್ ಫೋರಲ್ಲಿ ಮಹಾಮಸ್ತಕಾಭಿಷೇಕ ಆಗುತ್ತಲ್ಲ ಇದರೊಳಗೆ ಶ್ರವಣಬೆಳಗೊಳದಲ್ಲಿ, ಅಲ್ಲಿಗೆ ಅವರು ನೋಡಿ ನನಗೆ ಇಷ್ಟಪಟ್ಟು ಶ್ರವಣಬೆಳಗೊಳ ಮಹಾ ಇದಕ್ಕೆ ಮಹಾ ಮಾ ಬಾಹುಬಲಿಗೆ ನಾಲ್ಕು ದಿನಕ್ಕೆ ನಾಲ್ಕು ದಪ್ಪ ದಪ್ಪ ಹಾರಗಳು ಮಾಡಿಸ್ಕೊಂಡ್ರು.
ಹ್ಞೂ ಶ್ರವಣ ಬೆಳಗೊಳ.
ಅಲ್ಲಿಂದ ಮತ್ತೆ ಹಿಂಗೆ ಇಂಪ್ರೂವ್ ಹಾಕ್ಕೊತಾನೆ ಹೋಯಿತು. ನಮ್ಮದು ರೋಸ್ ಹಾರ ಮಾಡಿಕೊಟ್ಟೆ ಅವ್ರಿಗೆ, ಈಗ ಬಟ್ಟೆ ಹಾರ ಮಾಡಿಕೊಟ್ಟೆ, ಎಷ್ಟೊಂದು ವೆರೈಟೀಸ್ ಮಾಡಿಸ್ಕೊಂಡಾರೆ. ಅದಾದಮೇಲೆ ಮತ್ತೆ ಟ್ವೆಲ್ ಇಯರ್ಸ್ಗೆ ಮತ್ತೆ ಅವ್ರು ನಮ್ಮ ಹತ್ರನೇ ಬಂದರು.
ಓಹೋ.
ಮೊನ್ನೆ ಟೂ ತೌಸಂಡ್ ಏಯ್ಟೀನಲ್ಲಿ ಆಯಿತು ಇನ್ನೊಂದು ಸತಿ ಮಸ್ತಕ, ಅವಾಗೂ ನಾವೇ ಮಾಡಿಕೊಟ್ವಿ.
ಹ್ಞೂ ಹ್ಞೂ
ಹಾಗೆ ಆಮೇಲೆ ಇದು ಬಾಬಾದು ನೂರನೇ ವರ್ಷದ ಬರ್ತ್ಡೇ ಬಂತು two thousand eighteen think I think ಏಯ್ಟೀನಲ್ಲಿ.
ಹ್ಞೂ ಹ್ಞೂ
ಆವಾಗೂ ಬಾಬಾಗೆ ಅವ್ರು ಕ್ಯಾಲೆಂಡ್ರ್ ಮಾಡ್ತಾರೆ. ನಮ್ಮ ಮನೆ ಹತ್ರ ತ್ಯಾಗರಾಜ ನಗರದಲ್ಲಿ ಬಾಬಾ ದೇವಸ್ಥಾನ ಇದೆ.
ಓಕೆ.
ಅವರು ನನ್ನ ಹತ್ರ, ನನ್ನ ಡಿವೋಟೀಸು, ನಾನು ಹೋಗ್ತಾಯಿದ್ದೆ ಬರ್ತಾಯಿದ್ದೆ, ಹಂಗೆ ನಾನು ಇದು ಮಾಡ್ತೀನಿ ಅಂತ ಗೊತ್ತಾಗಿ ಅವ್ರು ಏನು ಮಾಡಿದರು, ನಮ್ಮ ಕ್ಯಾಲೆಂಡ್ರ್ ಮಾಡಬೇಕು, ಒಂದೊಂದು ಹಬ್ಬದ ಥೀಮ್ ಹೇಳ್ತೀವಿ, ಆ ಥೀಮಿಗೆ ಸರಿಯಾಗಿ ನೀವು ನಮಗೆ ಟ್ವೆಲ್ ಇಯರ್ ಮಂತ್ಸ್ದು ಮಾಡಿಕೊಡಿ ಅಂದರು. ಅವ್ರಿಗೆ ಥೀಮ್ ಬರೋಂಗೆ ಶ್ರಾವಣ ಮಾಸದಲ್ಲಿ ಗೌರಿ ಹಬ್ಬಕ್ಕೆ ಕಡುಬಿನ ಹಾರ, ಹಂಗೆ ವರಮಹಾಲಕ್ಷ್ಮಿಗೆ ಇನ್ನೊಂದು, ಅಂದರೆ ಅವ್ರು ಥೀಮ್ ಕೊಟ್ಟಿದ್ದರು, ಬಾಬಾಗೆ ಏನೇನು ಮಾಡ್ತಾರೋ ಆ ಥರ ಎಲ್ಲ ಥೀಮ್ ವೈಸು ಹಾರಗಳು ಮಾಡಿಕೊಡ್ತಾಯಿದ್ದೆ.
ಓಕೆ.
ಸೊ ಹಂಗೆ ಫೇಮಸ್ ಆಗಿ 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 ನನ್ನ ಹತ್ರ ಬರೋರ ಹತ್ರ ಇವಾಗ ಎಕ್ಸ್ಪೋರ್ಟು ತುಂಬ ಚೆನ್ನಾಗಾಗುತ್ತೆ. ಅಲ್ಲಿ Chinmaya Mission all over the world ನಂದೇ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಅಂದರೆ ನಾನು ನಂದು ಅಂತ ನಾನು ಹೇಳಲ್ಲ, ಇದು ಟೀಮ್ ವರ್ಕು.
ನಿಜ.
ನಾನು ಒಬ್ಬೊಬ್ಬರನ್ನ ನನ್ನ ಹತ್ರ ಇವಾಗ ಹದಿನೈದು ಜನ ಮೇನ್ ಇವರಿದ್ದಾರೆ, ಅವ್ರ ಕೈ ಕೆಳಗೆ ಅವ್ರು ಎಷ್ಟು ಜನ ಇಟ್ಕೊಂಡರೋ ಅದು ಇದಂತಲ್ಲ.
ಮತ್ತೆ ಅವರು ಬರೀ ನಿಮಗೆ ಮಾತ್ರ ಸಪ್ಲೈ ಮಾಡಬೇಕು ಅಂತಿಲ್ಲ, ಅವ್ರದ್ದೇ ಆದ ಬೇರೆನೂ ಮಾಡ್ಕೋಬೋದು.
ಇಲ್ಲ, ಇವಾಗ ಫಸ್ಟ್ ಫಸ್ಟಿಗೂ ನಾನು ಅದನ್ನೇ ಡಿಮ್ಯಾಂಡ್ ಮಾಡಿನೇ ಒಂದು ಫೋರ್ ಫೈವ್ ಇಯರ್ಸು ಹಾಗೇ ಬಂದರು. ಆಮೇಲೆ ಎಲ್ಲರಿಗೂ ಆಸೆ ಹುಟ್ಟುತ್ತಲ್ಲ, ಆಂಟಿ ಒಬ್ಬರೇ ದುಡಿಬೇಕು ಅನ್ನೋದು. ನಾನೇನು ಹೇಳಿದೆ, ನನಗೆ ನಾನು ಯಾವಾಗ ಆರ್ಡ್ರ್ ಕೊಡ್ತೀರೋ ಅವಾಗ ನನಗೆ ಮಾಡಿಕೊಡಿ, ಮಿಕ್ಕಿದ್ದು ನೀವು ಏನಾದರೂ ದುಡ್ಕೊಳ್ಳಿ, ಅದು ನಿಮಗೆ ನಿಮಗೆ ಸಂಬಂಧಪಟ್ಟಿರೋದು ಅಂತ ಹೇಳಿದೆ. ಎಲ್ಲರೂ ಅವ್ರವ್ರ ಮಕ್ಕಳು ನನ್ನ ಹತ್ರ ಇವಾಗ ಹದಿನೈದು ಜನ ಇದ್ದರೆ ಹದಿನೈದು ಜನ ಮಕ್ಕಳು ಯಾವಾಗ ಮೂರು ವರ್ಷ ನಾಲ್ಕು ವರ್ಷದವ್ರು ಬಂದವರು, ಇವಾಗ ಇಪ್ಪತ್ತೈದು ವರ್ಷ ಆಯಿತು ನನ್ನ ಜೊತೆಗೆ ಇರೋರು. ಅವ್ರು ಹದಿನೈದು ಜನನೂ ನನ್ನ ಜೊತೆನೇ ಇದ್ದಾರೆ. ಅವರು ಕೈ ಕೆಳಗೆ ನೂರು ಜನನ ಇಟ್ಕೊಂಡಿರ್ಬೋದು, ಅವರು ಎಕ್ಸ್ ಫಾರಿನ್ಗೆ ಎಕ್ಸ್ಪೋರ್ಟ್ ಮಾಡ್ಬೋದು, ಅದು ನಾನು ಕೇಳಲ್ಲ. ನನ್ನ ಕ ಡಿಮ್ಯಾಂಡ್ಗೆ ನೀವು ಮಾಡ್ಕೊಳ್ಳಿ ಅಂತ. ಅವರು ನನ್ನ ಆ್ಯಕ್ಚುಲಿ ತಾಯಿ ಥರನೇ ನೋಡ್ತಾರೆ ಎಲ್ಲರೂ. It is a team work and a Vasudhaiva Kutumbam ಅನ್ನಂಗೆ ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಎಕ್ಸಿಬಿಷನ್ ಮಾಡ್ತೀವಿ, ಎಲ್ಲರೂ ಅವ್ರವ್ರದ್ದು ಇದನ್ನು ಮಾಡಿ ತಂದು ಕೊಡ್ತಾರೆ. ಅದರೊಳಗೆ ಆಲ್ಟ್ರೇಷನ್ಸ್ ಹೇಳಿ ಅದನ್ನು ಹೈ ಲೆವೆಲ್ಗೆ ತಗೊಂಡು ಹೋಗಿ ಮಾರ್ಕೆಟಿಂಗ್ ಚೆನ್ನಾಗಿ ಮಾಡ್ತೀನಿ. ಅದರಿಂದ ಒಳ್ಳೆಯ ಹೆಸರಿದೆ.
ಆದರೆ ಒಂದು ಮಹಿಳಾ ಉದ್ಯಮಿ ಅಂತಂದಾಗ ಸಾಕಷ್ಟು ಅಡೆತಡೆಗಳು ಬರ್ತಾ ಹೋಗುತ್ತೆ. ಈ ಕಡೆ ಒಂದು ಉದ್ಯಮದ ಜೊತೆಗೆ ಒಂದು ಮನೆಯನ್ನು ನಿಭಾಯಿಸ್ತಾ ಇರ್ತೀರ.
ಹ್ಞೂ ಹ್ಞೂ ಹೌದು ಹೌದು ಕರೆಕ್ಟ್.
ಆ ಆ ಥರ ಸಿಚುಯೇಷನ್ಸ್ ನಿಮ್ಮ ಜೀವನದಲ್ಲಿ ಬಂದಿದ್ದುಂಟಾ?
ಹೌದು ರೀ. ಅತ್ತೆ ಮಾವ ಬರ್ತಾ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇವಾಗಿಲ್ಲ ಸದ್ಯಕ್ಕೆ, ಮಕ್ಕಳು ಚಿಕ್ಕವರು, ಮಕ್ಕಳು ಹೆಲ್ತ್ ವೈಸು, ಫೈನಾನ್ಷಿಯಲ್ಲಿ ಎಲ್ಲ ಇದಾಗುತ್ತೆ. ನಮ್ಮ ಹಸ್ಬೆಂಡು ನನಗೆ ಫುಲ್ಲು ಸಪೋರ್ಟಿಂಗ್ ಇದ್ದರು. ನಾನು ಸ್ಟಾರ್ಟ್ ಮಾಡಿದಾಗ ನೈಂಟಿ ಟೂನಲ್ಲಿ ಬರೀ ಇಪ್ಪತ್ತೈದು ರೂಪಾಯಿಗೆ ಒಂದು ಸ್ವಲ್ಪ ಒಂದು ನಮೂನೆ ಒಂದು ಬೀಡ್ಸ್ ತಗೊಂಡು ಕಾಸಿನ ಹಾರ, ಮಣಿಹಾರ ಅಂತ ಸ್ಟಾರ್ಟ್ ಮಾಡಿಕೊಂಡೆ.
ನೈಂಟಿ ಟೂ.
ಅಲ್ಲಿಂದ ನಮ್ಮದು ಆ್ಯಸ್ ಎ ದರ್ಶನ್ ನಾವಲ್ಟೀಸ್ ಅಂತ ನಾವಲ್ಟೀಸ್ ಹೆಸರು. ಅಲ್ಲಿ ನಮ್ಮ ಹತ್ರನೇ ಏನೇನು ಇರ್ತವೋ ಅದಕ್ಕೂ ಇನ್ವೆಸ್ಟ್ ಮಾಡಲಿಲ್ಲ ಸ್ಟಾರ್ಟಿಂಗಲ್ಲಿ. ಆ ಇಪ್ಪತ್ತೈದು ರೂಪಾಯಿಯಿಂದ ನಾನಿವಾಗ ಇಷ್ಟು ಕೋಟಿಗಷ್ಟು ದುಡಿಯೋಷ್ಟು ಆಗಿದೆ. ಹಾಗೆ ನಾನೊಬ್ಬಳೇ ಅಂತಲ್ಲ, ನನ್ನ ಸುತ್ತಮುತ್ತಲು ಇರೋರು, ನನ್ನ team work, it's a very good supporting for me.
ಈ ಟೀಮ್ ಅಂತ ಮಾಡ್ಕೊಂಡಾಗ leader should always be perfect, lead from the front ಅಂತ ಹೇಳ್ತಾರಲ್ಲ, ಹಾಗೆ ನೀವು ಮುಂದಾಳತ್ವ ವಹಿಸಿದ ಮೇಲೆ ಮುಂದಾಳು ಕರೆಕ್ಟಾಗಿರಬೇಕು ಅಲ್ವಾ?
Yes. ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಯಾವುದೇ ಒಂದು ಘಟನೆ ನಡೆದಾಗಲೂ ಕುಗ್ಗೋ ಹಾಗಿಲ್ಲ.
ಹೌದು
ನೀವು ಕುಗ್ಗಿದ್ರೆ ಇಡೀ ತಂಡ ಕುಗ್ಗಿ ಹೋಗುತ್ತೆ.
ಹೌದು ಹೌದು.
ಅದನ್ನೆಲ್ಲ ಹೇಗೆ ಫೇಸ್ ಮಾಡಿದ್ರಿ ಅಂತ, ಅಂಥ ಘಟನೆಗಳು ಹೇಗಾಯಿತು, ಏನಾಯಿತು?
ಏನು ಅಂತಂದರೆ, ಫಸ್ಟಿಗೆ ನಾನು ಸ್ಟಾರ್ಟ್ ಮಾಡಿದಾಗ ನಮ್ಮ ಅತ್ತೆ ಮನೆಯಲ್ಲಿ ಬಹಳ ಬೇಡ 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 ಯಾಕೆ ಮಾಡ್ತೀಯ, ನಮ್ಮ ಅತ್ತೆ ಸಪೋರ್ಟ್ ಮಾ ಇತ್ತು. ಅವ್ರು ಏನು ಹೇಳಿದರು ನಮ್ಮ ಮಾವ ಅತ್ತೆ, ನೀನು ಏನೇ ಮಾಡಲಿ ಮನೆಯಿಂದನೇ ಮಾಡಬೇಕು, ಔಟ್ಸೈಡ್ ಹೋಗಬಾರ್ದು. ಸರಿ ಅಂತ ನನ್ನ ಮನೆಯಲ್ಲೇ ಎಲ್ಲರಿಗೂ ಯಾರ್ಯಾರು ನಾವು ಮಾಡೋದು ನೋಡಿ ಅಕ್ಕಪಕ್ಕದವರು ಎಲ್ಲರೂ ನಮ್ಮ ಆಂಟಿ ನಾನು ಮಾಡ್ಕೊಡ್ತೀನಿ, ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಾಯಿದ್ರು. ನಾನು ಯಾವಾಗ್ಲೂ ಎಲ್ಲಿ ನನಗೆ ಕಾಂಪಿಟೇಟರ್ಸ್ ಬಂದುಬಿಡ್ತಾರೋ, ನನಗಿಂತ ಮೇಲಕ್ಕೆ ಹೋಗ್ತಾರೆ, ಅವ್ರಿಗೆ ನಾನು ಹೇಳ್ಕೊಟ್ಬಿಟ್ರೆ ಇದು ಅಂತ ಎಷ್ಟೊಂದು ದಿನ ಸ್ವಲ್ಪ ಸ್ವಲ್ಪ ಸೀಕ್ರೆಟ್ ಮೇಂಟೈನ್ ಮಾಡಿದೆ.
ಕರೆಕ್ಟ್.
ಆಮೇಲೆ ನಾನು ಎಷ್ಟು ಮೇಂಟೈನ್ ಮಾಡ್ತೀನೋ ಅಷ್ಟು ಅವರು ಡೀಪಾಗಿ ಇನ್ನೊಂದು ಕಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅದು ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ಆಮೇಲೆ ಹೇಳಿದೆ, ನೋಡಮ್ಮ ನೀವು ಮಾಡಿರಿ, ಎಲ್ಲಾದರೂ ಕೊಡಿ, ಏನಾದರೂ ಮಾಡಿ, ನಾನು ಅದಕ್ಕೆ ಬೇಡ ಅನ್ನಲ್ಲ. ನನಗೆ ಅಂತ ನಾವು ಹೊಸದು ಕ್ರಿಯೇಟ್ ಮಾಡಿರ್ತೀನಲ್ಲ, ಒಂದು ವರ್ಷ ಅದನ್ನು ನನಗೆ ಕೊಡಿ, ಆಮೇಲೆ ನೀವು ರಿಲೀಸ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ದುಡಿಬೇಕಾದ್ರೆ ಆ ಒಂದು ವರ್ಷ ಒಂದು ಮೂರು ತಿಂಗಳು ಆ ಸ್ಪೆಷಾಲಿಟಿ ಮೇಂಟೈನ್ ಮಾಡಬೇಕು.
ಆ ಸ್ಪೆಷಾಲಿಟಿ ಮೇಂಟೈನ್ ಆಗಬೇಕು.
ಹಂಗೆ ಬಂದರು, ಹಾಗೆ ಇದು ಮಾಡಿದ್ರು. ನನ್ನ ಮಗಳು ದೊಡ್ಡವರಾದರು, ಮಗನಿಗೆ ಭಾಳ ಮೈಯಲ್ಲಿ ಹುಷಾರಿರ್ತಿರ್ಲಿಲ್ಲ, ತುಂಬ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬೇಕಾಗ ಹೋಗಬೇಕಾಗ್ತಾಯಿತ್ತು, ಬರ್ತಾಯಿತ್ತು. ಎಷ್ಟೋ ಡೇಂಜರಸ್ ಪೊಸಿಷನ್ನಲ್ಲೂ ಇದ್ದಾಗೂ ನನ್ನ ಅಸಿಸ್ಟೆಂಟ್ಗಳು ಯಾರಿದ್ದಾರೋ ಮೇನು ಅವರು ತುಂಬ ತುಂಬ ಪಾರ್ವತಿ, ಗಾಯತ್ರಿ, ಪದ್ಮ ಎಲ್ಲರೂ, ಅವ್ರ ಹೆಸ್ರುಗಳು ಹೇಳೋಕ್ಕಾಗಲ್ಲ, ಹದಿನೈದು ಜನ ಇದ್ದಾರೆ ನನ್ನ ಹತ್ರ ಇವಾಗ ಮೇನ್ ಆಗಿರೋರು. ಎಲ್ಲರೂ ತುಂಬ ಕೋಪ್ರೇಟ್ ಮಾಡಿದರು, ಬಂದು ನನ್ನ ಜೊತೆಗೆ ಆಸ್ಪತ್ರೆಯಲ್ಲಿ ಇರ್ತಾಯಿದ್ರು, ಎಲ್ಲ ಮಾಡ್ತಾಯಿದ್ರು. ನಾನು ಹೇಳಿರೋದು ಹಿಂಗೆ, ನಾನು ಎಷ್ಟೊಂದು ಜನಕ್ಕೆ ನೋಡ್ರಿ ಇಂಥವ್ರದ್ದು ಆರ್ಡ್ರ್ ಇದೆ ಅಂತ ಹೇಳಿಬಿಟ್ಟು ಫೋನ್ ನಂಬರ್ ಕೊಟ್ಬಿಟ್ಟು ಇದು ಮಾಡಿದ್ರೆ ಅವರೇ ಫಾಲೋ ಅಪ್ ಮಾಡಿ ಮಾಡಿ ಕೊಡು ಕೊಟ್ಟು ಕೈ ಹಿಡಿದು ಮುಂದಕ್ಕೆ ಬಂದೀವಿ ನಾವೆಲ್ಲರೂ. ಸೊ ಯಾರನ್ನೂ ಬಿಟ್ಕೊಡಂಗಿಲ್ಲ ರೀ, ನಂಬಿದ್ರೆ ಯಾವತ್ತೂ ಮೋಸ ಆಗೋದಿಲ್ಲ. ಅದಕ್ಕೆ ನಂಬಿದವನು ಬಾಳ್ತಾನೆ, ತಾಳ್ಮೆ ಇರ್ಬೇಕ್ರಿ. ನನ್ನ ವರ್ಕರ್ಸು ನನ್ನ ಮೇನ್ ಯಾರಿದಾರೋ ಅವ್ರಿಗೆ ಯಾವುದೇ ಕಾರಣಕ್ಕೂ ಹರ್ಟ್ ಮಾಡಿರ್ಬೋದು ನಾನು, ಆದರೆ ಎಲ್ಲರೂ ನನ್ನ ತಾಯಿ ಥರನೇ ನೋಡ್ತಾರೆ, ನಾನು ಅವ್ರನ್ನ ಮಕ್ಕಳ ಥರನೇ ನೋಡ್ತೀನಿ. ಸೊ ಅವರೇ
ನೀವು ಈ ಮಾತುಗಳನ್ನು ಹೇಳಬೇಕಾದ್ರೆ ನಿಮ್ಮ ಮುಖದಲ್ಲಿ, ನಿಮ್ಮ ಕಣ್ಣಲ್ಲಿ ಆ ಒಂದು ಪ್ರೀತಿ, ವಿಶ್ವಾಸ, ಆ ಅಭಿಮಾನ ಎಷ್ಟರ ಮಟ್ಟಿಗಿದೆ ಅಂತಂದರೆ ಅವರೆಲ್ಲ ನಿಮ್ಮವರು ಅಲ್ಲ?
ಹೌದು ರೀ, ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡಲ್ಲ ರೀ. ನಾ ಸ
ಈ ಈ ಒಂದು ಉದ್ಯಮದ ಎಕ್ಸ್ಪ್ಯಾನ್ಷನ್ ಯಾವಾಗ ಮಾಡಿದ್ರಿ?
ಇಷ್ಟು ವರ್ಷ ಮಾಡಿದೆ. ಯಾವಾಗ ಮಗ ಬಂದನೋ, ಅವರು ಬ ಮಗು ಆಗಿದ ತಕ್ಷಣ ಕೋವಿಡ್ ಸ್ಟಾರ್ಟ್ ಆಯಿತು. ಆಸ್ಟ್ರೇಲಿಯಾನಲ್ಲಿ ಇದ್ದಿದ್ದ ಅವ್ನು ಟ್ವೆಲ್ ಲೆವೆನ್ ಇಯರ್ಸು. ಸೊ ಮತ್ತೆ ಹೋಗೋಕ್ಕಾಗಲಿಲ್ಲ ಅವನು. ಇಲ್ಲೇ ಮೂರು ವರ್ಷ ಅವರು ಗ್ಯಾಪ್ ಕೊಟ್ಟರು ಅವನಿಗೆ. ಆಮೇಲಿಂದನೂ ಹೋಗೋಕ್ಕೆ ಅವನೇನಂದ, ಅಮ್ಮ ನೀನು ಇಷ್ಟು ಚೆನ್ನಾಗಿ ಮಾಡೋ ಬಿಸ್ನೆಸ್ಸು ಯಾಕಮ್ಮ ನಾವೇ ಮಾಡಬಾರ್ದು, ಬೇರೆ ಕಡೆ ಹೋಗಿ ಯಾಕೆ ನಾನು ಮಾಡಲಿ, ನಾನು ಇಲ್ಲೇ ಮಾಡ್ತೀನಿ ಅಂಥೇಳಿ ಇವಾಗ ಫೈವ್ ಇಯರ್ಸಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಯಾವಾಗ ನಮ್ಮದು ಅವನು ಎಕ್ಸ್ಪೋರ್ಟ್ ಮಾಡೋಕ್ಕೆ ಎಲ್ಲ ಲೈಸೆನ್ಸು ಎಲ್ಲ ತಗೊಂಡು ಎಲ್ಲ ಕಡೆ ಅವನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಅದನ್ನು ನಾವು ಯಾಕೆ ಇದನ್ನ ಎಕ್ಸ್ಟೆಂಡ್ ಮಾಡಬಾರ್ದು ಅಂತ ಒಂದು ಶೋರೂಮ್ ಮಾಡೋಣ ಅಂತ ಇದರಿಂದ ಮಾಡಿಕೊಂಡು ಬನಶಂಕರಿನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಆಮೇಲೆ ಇನ್ನೂ ಒಂದು ಏನಂದರೆ, ನನ್ನ ನಮ್ಮ ಅಕ್ಕ ಅವರು ತುಂಬ ಅಂದರೆ ತುಂಬ ಕ್ರಿಯೇಟಿವಿಟಿ.
ಓಕೆ.
ಹೊಸ ಹೊಸ ಇವತ್ತು ನಾನು ನೋಡಿ ಇದು ಕಾಮನ್ ಆಗೋಯ್ತು ಅಂದಿದ ತಕ್ಷಣ ಅವಳು ಹೊಸಾದು ಕ್ರಿಯೇಟ್ ಮಾಡ್ತಾಳೆ, ಫ್ಲವರ್ಸ್ನಲ್ಲಿ, ಪೋಣ್ಸ ರೀತಿನಲ್ಲಿ. ಹಾಗೆ ಅವಳಿಂದ ಕೂಡ ನಾವು ಬಹಳ ಮುಂದೆ ಬಂದೆ. ಆಮೇಲೆ ನನ್ನ ಅಸಿಸ್ಟೆಂಟು ವಿಜಯ ಅಂತಿದ್ದಾಳೆ, ಥರ್ಟೀನ್ ಇಯರ್ಸಿಂದ ಅಷ್ಟು ಒಳ್ಳೆ ಹುಡುಗಿ, ಅಷ್ಟು ನಿಯತ್ತಾಗಿರೋ ಹುಡುಗಿ, ನಗ್ನಗ್ತಾ ಹುಡುಗಿ ನಾನು ನೋಡಿಲ್ಲ. ಅವಳು ಒಂದು ಎಕ್ಸಾಂಪಲ್ ನಾವು ಮೇಲ್ ಬರೋಕ್ಕೆ. ಪಾರ್ವತಿ ಕಾಟನ್ ಮಾಡೋರು, ಗಾಯತ್ರಿ, ಎಷ್ಟೊಂದಿರ ಪದ್ಮ, ಹಂಗೆ ಎಷ್ಟೊಂದು ಜನ ಇದ್ದಾರೆ. ಎಲ್ಲರೂ ಯೂನಿಟಿಯಿಂದ ನಮ್ಮದು ವಸುದೇವ ಕುಟುಂಬಂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಎಲ್ಲರ ಕೈ ಕೆಳಗೂ ಸೇರಿ ಅಬೌಟ್ ಫೋರ್ ಹಂಡ್ರೆಡ್ ಮೆಂಬರ್ಸ್ನ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ನಾನು ಬಿಡೋದು ಬೇಡ ಅಂದ್ಕೊಂಡು ಮಗ ಕಂಟಿನ್ಯೂ, ಸೊಸೆ ಕಂಟಿನ್ಯೂ ಮಾಡಿದ್ದಕ್ಕೆ ಇದು ಹಾಗೆ ಮುಂದುವರ್ತಾ ಇದೆ. ನನಗೆ ನನ್ನ ಪ ಅಮೇರಿಕಾದಲ್ಲಿ ಒಬ್ಬರು ಇಬ್ಬರು ಮೂವರು ಪಾರ್ಟಿ ಇದ್ದಾರೆ, ಮ್ಯಾರೇಜಸ್ ಡೆಕ್ರೇಷನ್ ಮಾಡೋರು. ಅವರು ಕೇಳ್ತಾಯಿದ್ರು, ಅವ್ರಿಗೆ ಕೊಡ್ತಾಯಿದ್ದೆ. ಆಮೇಲೆ ಇಲ್ಲಿ ಬೆಂಗಳೂರಲ್ಲಿ ಎಷ್ಟೊಂದು ಜನ ನನ್ನ ಹತ್ರ ತಗೊಂಡು ಅವ್ರ ಅಂಗಡಿನಲ್ಲಿಟ್ಟು ಮಾರ್ತಾರೆ. ಬಟ್ ನಾನು ಡೈರೆಕ್ಟಾಗಿ ಹೋಗಿ ಅಂಗಡಿಗೆ ಸಪ್ಲೈ ಮಾಡಲ್ಲ.
ಓಕೆ.
ಅವರು ಸಿಂಗಪೂರಲ್ಲಿ, ಆಮೇಲೆ ಆಸ್ಟ್ರೇಲಿಯಾದಲ್ಲಿ, ಆಮೇಲೆ ಇದು ಇದರೊಳಗೆ ಯು ಕೆನಲ್ಲಿ, ಯು ಎಸ್ ಅಲ್ಲಿ ಇರೋರೆಲ್ಲರೂ ಅವ್ರ ಕಸ್ಟಮರ್ಸು. ಇವಾಗ ಕಾವೇರಿ ಎಂಪೋರಿಯಂ ಅಂತ ತಗೊಳ್ಳಿ, ಅವ್ರು ಏನೋ ವಿಗ್ರಹ ತಗೊಳಕ್ಕೆ ಬಂದಿರ್ತಾರೆ, ಇದಕ್ಕೊಂದು ಹಾರ ಬೇಕು ಅಂದಾಗ ಅವರು ನಮ್ಮ ಹತ್ರ ಕರ್ಕೊಂಬಂದವರು.
ಹ್ಞೂ ಹ್ಞೂ.
ಇವಾಗ ಹಂಗೆ ಎಕ್ಸ್ಪ್ಯಾಂಡ್ ಆಗಿ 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 ಫಾರಿನಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗಿದೆ. ಸಿಂಗಪುರ್ದು ಫಸ್ಟ್ ಅವ್ರದ್ದು.
ಆದರೆ ನಿಮ್ಮ ಒಂದು ಕ್ರಿಯೇಷನ್ಸ್ ನೋಡಿದಾಗ ಗೀತಾ ಅವರೇ, ಬರೀ ಹಾರಗಳಿಗೆ ಮೀಸಲಾಗಿಟ್ಟಿಲ್ಲ ನೀವು, ಎಷ್ಟೊಂದು ವೈವಿಧ್ಯಮಯಗಳನ್ನು ಇಟ್ಟಿದ್ದೀರಾ.
ಇಲ್ಲ ಇಲ್ಲ ಯಾ ಹ್ಞೂ
ಈಗ ಏನಂತಂದರೆ ಒಂದು ನಮ್ಮ ಸಂಸ್ಕೃತಿಗೆ ಹೊಂದ್ಕೊಂಡ ಹಾಗೆ ಒಂದು ಹಬ್ಬದಲ್ಲಿ ಎಲ್ಲಡಿಕೆ ಕೊಡೋದಕ್ಕೆ ಅಂತ ಒಂದು ಪ್ಯಾಕೇಜು, ಆಮೇಲೆ ದೇವರಿಗೆ ಅಲಂಕಾರ ಮಾಡೋದಕ್ಕೆ ಅಂತ ಅಲಂಕಾರ ಸಾಮಗ್ರಿಗಳು, ಹೀಗೆ ಬೇರೆ ಬೇರೆ ಇದನ್ನೆಲ್ಲ ಹೊಂದಿಸಿಟ್ಟಿದ್ದೀರಲ್ಲ.
ಫ್ಲವರ್ ಎಸ್ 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 ಹ್ಞೂ ಹ್ಞೂ ಎಸ್ ಹ್ಞೂ ಹೌದು ಹೌದು.
ಗೆಜ್ಜೆ ವಸ್ತ್ರ ಸಹ ಒಂದು ಅಡಿಕೆ ಮಣೆ ಪ್ಯಾಟ್ರನಲ್ಲಿ ಗೆಜ್ಜೆ ವಸ್ತ್ರ ಮಾಡಿಟ್ಟಿದ್ದೀರಾ. ಇದನ್ನೆಲ್ಲ ಮಾಡೋದಕ್ಕೆ ನಿಮ್ಗೆ ಐಡಿಯಾಸ್ ಹೇಗೆ ಬಂತು?
ಯಾವಾಗ ಗೆಜ್ಜೆ ವಸ್ತ್ರ ಅಂತ ಕೇಳ್ತಾರೋ ಅವಾಗ ಫಸ್ಟ್ ಬರೋದು ಕಾಟನ್ನಿಂದ. ಸೊ ಫಸ್ಟ್ ಕಾಟನಲ್ಲಿ ಮಾಡ್ತಾ ಹೋದೆ.
ಹ್ಞೂ ಹ್ಞೂ.
ಕಾಟನ್ಗೆ ಕಲರ್ ಹಾಕಿ ಎಷ್ಟೇ ಮಾಡಿದ್ರೂ ನೀವು ಅದಕ್ಕೊಂದು ಶೋಭೆ ಕೊಡೋದು ಮಣಿಗಳು. ಸೊ ನಮ್ಮದು ಆ್ಯಕ್ಚುಲಿ ನಾವಲ್ಟೀಸ್ ಅನ್ನಲ್ಲ, ಅಲ್ಲಿ ನಮ್ಮ ಯಜಮಾನ್ರಿಗೆ ಮಣಿಗಳು ತೊಗೊಂಬನ್ನಿ ಅಂದರೆ, ಯಾಕಂದರೆ ಎಲ್ಲ ಕೊಂಡ್ಕೊಳ್ಳೋಕ್ಕಾಗಲ್ಲ. ಸೊ ಅವ್ರಿಗತ್ರ ಆ ಮಣಿಗಳು ತರಿಸ್ಕೊಂಡು ಒಂದು ಮಣಿ ಮತ್ತು ಒಂದು ಕಾಟನ್ ಬೀಡು ಆ ಥರನ ನಾವು ಹಣ್ ಹೆಣ್ಕಂತ ಹೋದಂಗೆಲ್ಲ ಅದು ಟಿಕ್ಲಿಗಳು ಸಿಗ್ತವೆ ಎಲ್ಲವನ್ನು, ಅದು ಶೋಭೆ ಕೊಟ್ಕೊತ ಬಂತು. ಎಲ್ಲರೂ ಆ ಎಲೆ ಅಡಿಕೆ ಪ್ಯಾಕೆಟ್ಗಳು, ಅದು ಬ್ಯಾಂಗಲ್ಸ್, ಇದು ಫೋಲ್ಡಿಂಗ್ ಮಾಡ್ತಾ ಮಾಡ್ತಾ ಗೊತ್ತಾಗ್ಬಿಡುತ್ತವೆ ಅವು ಹಿಂಗೇ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ.
ಆಮೇಲೆ ಈ ಎಲ್ಲಡಿಕೆ ಪ್ಯಾಕೆಟ್ಗಳು ಮಾಡಿದ್ರಿ.
ಬಟ್ ಇವಾಗ ಪಿಂಟ್ರೆಸ್ಟಲ್ಲಿ ಭಾಳ ವೆರೈಟೀಸ್ ಬರ್ತವೆ, ನಾವು ನೋಡಿಕೊಂಡು ಸ್ವಲ್ಪ ಆಲ್ಟ್ರ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಆ ಬಟ್ಟೆ ಇವಾಗ ಗಿಫ್ಟ್ ಕೊಡೋಕ್ಕೆ ಬ್ಲೌಸ್ ಪೀಸು ಪ್ಯಾಕಿಂಗ್ ಕೇಳ್ತಾರೆ, ಬಳೆ ಪ್ಯಾಕಿಂಗ್ ಕೇಳ್ತಾರೆ, ಆಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಕೇಳ್ತಾರೆ, ಹೂವು ಕೇಳ್ತಾರೆ. ಸೊ ಅವ್ರ ಬಡ್ಜೆಟ್ಟು ಒಂದು ಫಿಫ್ಟಿ ರುಪೀಸು ಸಿಕ್ಸ್ಟಿ ಅಂದ್ಕೊಳ್ಳಿ ಮ್ಯಾಕ್ಸಿಮಮ್ ಎಲ್ಲರೂ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಬಟ್ಟೆ ನಮ್ಗೆ ಟ್ವೆಂಟಿ ಫೈವ್ ರುಪೀಸ್ಗೆ ಬ್ಲೌಸ್ ಪೀಸ್ ಸಿಗುತ್ತೆ. ಇಲ್ಲ ಅವ್ರ ಹತ್ರನೇ ಬ್ಲೌಸ್ ಪೀಸ್ ತಗೊಂಡು ಒಂದು ನಾಲ್ಕೈದು ಜನ ಕೂತ್ಕೊಂಡು ಒಬ್ಬೊಬ್ರಿಗೆ ಒಂದೊಂದು ಐಡಿಯಾ ಬರುತ್ತಲ್ವಾ, ಹಾಗೆ ಒಬ್ಬೊಬ್ಬರು ಒಂದೊಂದು ಥರ ಫೋಲ್ಡಿಂಗ್ಸಲ್ಲಿ ಅದನ್ನು ಮಾಡಿ ಅದಕ್ಕೊಂದು ಕಳೆ ಕೊಟ್ಟು ತೋರಿಸಿದ್ರೆ ಜನಕ್ಕೆ ತುಂಬ ಇಷ್ಟ ಆಗಿ ಭಾಳ ವೆರೈಟೀಸು ನಾನು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಆಯಿತು.
ಆ ಆ ಮಣೆಗಳು ನೀವೇ ಡಿಸೈನ್ ಮಾಡಿರೋದು?
ಎಸ್ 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 ಹೌದು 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 ದೊಡ್ಡ ಹೌದು, ಅದು ಆಕ್ರಾಲಿಕ್ ಶೀಟ್ ಸಿಗ್ತವೆ.
ಆ ದೇವರಿಡೋದಕ್ಕೆ ಪುಟ್ಟ ಮಣೆಯಿಂದ ಹಿಡಿದು ದೊಡ್ಡ ಮಣೆ.
ಆ ಶೀಟ್ನ ಕಟ್ ಮಾಡಿ ಲೇಸರ್ ಕಟ್ಟಿಂಗಲ್ಲಿ. ಇವಾಗ ಲೇಸರ್ ಕಟ್ಟಿಂಗ್ ಯಾವಾಗ ಕೋವಿಡ್ ಆದಮೇಲೆ ಸ್ಟಾರ್ಟ್ ಆಯಿತು ಆವಾಗ ಕಾಂಪಿಟೇಷನ್ ತುಂಬ ಜಾಸ್ತಿ. ಇವಾಗ ಎಲ್ಲರೂ ಮಾರ್ಕೆಟಲ್ಲಿ ರೆಡಿ ಪೆಟಲ್ಸೇ ಸಿಗುತ್ತೆ, ಅವನು ತಗೊಂಬಂದು ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಮಾಡೋದಕ್ಕೋಸ್ಕರ ಬೇರೆ ಥರ ಈ ಮಣಿಗಳು, ಈ ಬಾಲ್ಸು ಏನು ಸಿಗುತ್ತೋ ಅದನ್ನು, ಇಲ್ಲ ಅಂದರೆ ನಾವೇ ಮನೇಲಿ ಕ್ರಿಯೇಟ್ ಮಾಡ್ಬೋದು ರೀ ಬಾಲ್ಸು ಅವೆಲ್ಲ ಮಣಿಗಳು ಹೇಳೋದು ಆ ಥರ ಅವನು ಮಾಡಿ ಅದನ್ನು ನನ್ನ ಐಟಮಲ್ಲಿ ಇಂಟ್ರಡ್ಯೂಸ್ ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಈಗ ನೀವು ಒಬ್ಬರೇ ಇದಿಷ್ಟನ್ನು ಮ್ಯಾನೇಜ್ ಮಾಡೋದು ಕಷ್ಟ ಅಂದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಸಂಸಾರದವರು ಜೊತೆ ಸೇರಿದಾರಾ ಈಗ ನಿಮ್ಮ ಜೊತೆಗೆ?
ಆ್ಯಕ್ಚುಲಿ ಹಾಗೆ ಇಲ್ಲ, ಬಟ್ ನಂದು ನೋಡಿ ನಮ್ಮ ಅಕ್ಕನ ವಾರ್ಗಿತ್ತಿ ಮಗ ಅವನು ಭಾಳ ಫೇಮಸ್ ಇವಾಗ.
ಹ್ಞೂ.
ಮ್ಯಾರೇಜ್ ಡೆಕ್ರೇಷನ್ ಫುಲ್ ಔಟ್ಸ್ಕರ್ಟ್ಸು ಫಾರಿನ್ನು ಎಲ್ಲ ಕಡೆ ಮ ಹೋಗಿ ಮಾಡ್ತಾನೆ. ಅವರು ಅದನ್ನು ಸ್ಟಾರ್ಟ್ ಮಾಡಿಕೊಂಡ್ರು. ಆಮೇಲೆ ನಮ್ಮ ನಾದಿನಿ, ನಮ್ಮ ಯಜಮಾನ್ರ ತಂಗಿ, ಅವರು ನಾವೇನಂದರೆ ನಾನು ಮಾಡಿದ್ದು ಅವ್ರು ಮಾಡಲ್ಲ, ಅವ್ರು ಮಾಡಿದ್ದು ನಾನು ಮಾಡಲ್ಲ. ಆಮೇಲೆ ಕಾಂಪಿಟೇಷನ್ ಇರಬಾರ್ದು ಅಂತ ಅವರು ನನ್ನ ಐಟಮ್ ಬೇಕು ಅಂದಾಗ ನನ್ನ ಹತ್ರ ಕಳಿಸ್ತಾರೆ, ನನ್ನ ನನ್ನ ಅವ್ರ ಐಟಮ್ ಬೇಕು ಅಂದರೆ ಅವ್ರ ಹತ್ರ ಕಳಿಸ್ತೀನಿ. ಈ ಕಳಶಕ್ಕೆ ಡೆಕ್ರೇಷನ್ ಮಾಡೋದು, ಸೀರೆ ಉಡ್ಸೋದು ವರಮಹಾಲಕ್ಷ್ಮಿನಲ್ಲಿ ಬ ಇದಕ್ಕೆ ಅವೆಲ್ಲ ನಮ್ಮ ನಾದಿನಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿಕೊಟ್ಟಿದ್ದೀನಿ. ಇನ್ನೊಬ್ಬರು ಮಾಡೋರು ಕಾಟನಲ್ಲಿ ಮಾಡೋರು, ಅವ್ರಿಗೆ ಯಾರು ಏನು ಕೇಳ್ತಾರೋ ಅವ್ರ ಹತ್ರ ಹೋಗ್ರಮ್ಮ ನಿಮ್ಗೆ ಲಾರ್ಜಲ್ಲಿ ಬೇಕಂದರೆ ಅಂತ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ತೀವಿ.
ಒಟ್ಟಿನಲ್ಲಿ ಈ ಉದ್ಯಮ ಅಂತಂದಾಗ ನಮ್ಮದೇ ಎಲ್ಲ ಇರಲಿ ಅನ್ನೋದು ಇಟ್ಕೊಳ್ದಿರಾ ಎಲ್ಲರಿಗೂ ಹಂಚಿ ನಾವು ಒಟ್ಟಿಗೆ ಮುಂದುವರ್ಕೊಂಡು ಹೋಗೋಣ ಅಂತಂದಾಗ ಉದ್ಯಮದ ಹಾದಿ ಸುಗಮ ಆಗತ್ತೆ ಅಂತ ಹೇಳ್ತೀರ.
ಇಟ್ ಹ್ಞೂ ಹಾಂ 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 ಎಸ್ ಎಸ್ ಅದು ಅದನ್ನು ಅದನ್ನು ಹದಿನೈದು ಜನ ಅವ್ರವ್ರ ಕಾಲ ಮೇಲೆ ನಿಂತ್ಕೊಂಡು ಅವ್ರವ್ರ ಮನೆ ಕಟ್ಟಿಸಿ ಅವ್ರವ್ರ ಮಕ್ಕಳನ್ನ ಎಜುಕೇಷನ್ ಮಾಡಿ ಅವ್ರಿಗೆ ಮದುವೆ ಮಾಡಿ ಫಾರಿನಲ್ಲಿ ಸೆಟ್ಲಾದವರು ತುಂಬ ತುಂಬ ಎಕ್ಸಾಂಪಲ್ಸ್ ಇದ್ದಾರೆ ನನ್ನ ಹತ್ರ. ಎಲ್ಲರೂ ನನ್ನ ಕೈ ಕೆಳಗೆ ಮಾಡಿದವರು, ಬಟ್ ಅವ್ರು ಹಂಗೆ ರೆಸ್ಪೆಕ್ಟ್ ಕೊಡ್ತಾರೆ, ನಾನು ಅವ್ರನ್ನ ಅದೇ ಥರ ನೋಡ್ಕೊಳ್ತೀನಿ. ಒಟ್ಟಾಗಿ ಮಾಡಿದಾಗ ಯಾವುದೇ ಕೆಲಸ ಆಗಲಿ ಹೈಯೆಸ್ಟ್ ಲೆವೆಲ್ಗೆ ಹೋಗುತ್ತೆ. ಯಾವಾಗಲೂ ಇಂಡಿವಿಜುವಲ್ ಇರಬಾರ್ದು, ಒಟ್ಟು ಕುಟುಂಬದಲ್ಲಿ ಒಟ್ಟು ಒಟ್ಟಿಗೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಒಳ್ಳೆಯದು ಗೀತಾ ಅವರೇ, ಇವತ್ತಿನ ಮಹಿಳಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಮಹಿಳೆ ಅಂತಂದರೆ ಎಷ್ಟರ ಮಟ್ಟಿಗೆ ಒಂದು ಮುಂದಾಳತ್ವ ವಹಿಸಿದಾಗ ಎಲ್ಲರನ್ನೂ ಹೇಗೆ ತನ್ನ ಜೊತೆ ಕರೆದುಕೊಂಡು ಹೋಗಬಲ್ಲಳು ಅನ್ನೋದಕ್ಕೆ ಒಂದು ಲಿವಿಂಗ್ ಎಕ್ಸಾಂಪಲ್ ಥರ ನಿಮ್ಮ ಉದಾಹರಣೆಯನ್ನು ಕೊಟ್ಟಿದ್ದೀರಾ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
Okay, thank you.
ಕೇಳುಗರೆ, ಇದುವರೆಗೂ ನಮ್ಮ ಜೊತೆಗಿದ್ದಿದ್ದು ಮಹಿಳಾ ಉದ್ಯಮಿ GeethaMurulidhar ಅವರು. ಇವರ ಜೊತೆಗಿನ ಮಾತುಕತೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಮತ್ತೆ ಸಿಗೋಣ. ನಮಸ್ಕಾರ.